Welcome to Mr and Mrs Vlogs YouTube channel. Friends, ಎಷ್ಟೇ ಮಳೆ ಬಂದ್ರು ನೋಡಿ ನನ್ನ ಗಿಡ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಗಿಡದಲ್ಲಿ ಒಂದೇ ಒಂದು ಎಲೆ ಸಹ ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಿತ್ತು ಗಿಡ. ಯಾವುದೇ ಸಮಸ್ಯೆ ಇಲ್ಲ ಇವಾಗ. ಅಂದ್ರೆ ನನ್ ದೃಷ್ಟಿನೇ ಬೀಳ್ಬೋದು ನಾನು ಹೇಳೋ ಲೆಕ್ಕದಲ್ಲಿ ಅಷ್ಟು ಚೆನ್ನಾಗಿದೆ ಗಿಡ ಎಲ್ಲ. ಒಂದೇ ಒಂದು ಎಲ್ಲೂ ಒಂದು ಎಲೆ ಚುಕ್ಕೆ ಇಲ್ಲ, ಕಲರ್ ಚೇಂಜ್ ಇಲ್ಲ, ಅಂದ್ರೆ ಯೆಲ್ಲೋ ಕಲರ್ ಇಲ್ಲ, ಎಲ್ಲ ಒಂದೇ ತರ, ಎಲ್ಲ ಗಿಡನು ಒಂದೇ ತರ ಇದೆ. ನೋಡ್ಲಿಕ್ಕಂತೂ ತುಂಬಾ ಖುಷಿಯಾಗಿತ್ತು. ಇನ್ನು ಒಂದು ತಿಂಗಳು ಮಳೆ ಕಮ್ಮಿ ಆಗಿದ್ರೆ ನನಗೆ ತುಂಬಾ ಮೊಗ್ಗು ಸಿಕ್ತಿತ್ತು. ಯಾಕಂದ್ರೆ ಎಲ್ಲದ್ರಲ್ಲೂ ಇವಾಗ ಮೊಗ್ಗು ಬಿಟ್ಟಿದೆ ನೋಡಿ, ಎಲ್ಲದ್ರಲ್ಲೂ ಮೊಗ್ಗು ಬಿಡ್ತಾ ಇತ್ತು ನೋಡಿ, ಇದ್ರಲ್ಲೆಲ್ಲ ಮೊಗ್ಗು ಬಿಡ್ತಾ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಅಷ್ಟು ಮಳೆ ಬಂದ್ರು ನಾನು ಇವಾಗ ಏನು ಹಾಕ್ಲಿಲ್ಲ. ಹಾಕಿ ಇವಾಗ ತಿಂಗಳು ಆಗ್ತಾ ಬಂತು. ನಾನು ಹಾಕಿ ನಿಮ್ಗೆ ಹಾಕಿದ್ನೆಲ್ಲ ವಿಡಿಯೋ ಮಾಡಿ ತೋರ್ಸಿದ್ದೆ ನಾನು. ಹಾಕಿ ನನ್ ತಿಂಗಳು ಆಗ್ತಾ ಬಂತು. ಅದ್ರ ಮೇಲೆ ನಾನು ದಿನಾ ಮೊಗ್ಗು ತೆಗಿತೀನಿ. ಮೊಗ್ಗೇನ್ ಜಾಸ್ತಿ ಸಿಗ್ತಾ ಇಲ್ಲ ನನ್ಗೆ, ಸ್ವಲ್ಪ ಸಿಕ್ಕುತ್ತು. ಆದ್ರೂ ನನ್ ಗಿಡ ಮಾತ್ರ ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಮತ್ತೆ ಈ ಮಳೆ ಮತ್ತೆ ಗಾಳಿ ಜಲ ತುಂಬಾ ಇದೆಯಲ್ಲ, ಮಳೆ ಬಂತಂದ್ರೆ ಗಾಳಿ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಕೆಲವು ಒಂದೊಂದ್ ಗಿಡ ಏನುತ್ತೆ ಗಾಳಿಗೆಲ್ಲ ಅಲ್ಲಲ್ಲೇ ಕಟ್ ಆಗುತ್ತೆ. ಕಟ್ ಆಗಿದ್ರೆ ಆ ಗಿಡ ನಾವು ಅದನ್ನ ಕಟ್ ಆಗಿತ್ತಲ್ಲ ಅಂದ್ರೆ ಬಿಸಾಡ್ಬಾರ್ದು. ಅದು ಬಿಸಾಕಿದ್ರೆ ಸುಮ್ನೆ ವೇಸ್ಟ್, ಬಿಸಾಕ್ಬಾರ್ದು. ಗಿಡದ ಎಗೆ ಎಲ್ಲ ಅಲ್ಲೇ ಭಾಗ ಆಗಿರುತ್ತಲ್ಲ, ಅಲ್ಲೇ ಎಗೆ ಕಟ್ಟಾಗಿದ್ರೆ ಅದನ್ನ ನಾವು ಈ ತರ ಜೋಡಣೆ ಮಾಡ್ಬೇಕು. ಈ ತರ ಜೋಡಣೆ ಮಾಡಿದ್ರೆ ಒಂದ್ ಎಗೆಯಲ್ಲಿ ಎಷ್ಟು ನಾವು ಮೊಗ್ಗು ತೆಗಿಬಹುದು ಗೊತ್ತಾ? ನಾನು ನಿಮ್ಗೆ ಮೊನ್ನೆ ನಾನು ವಿಡಿಯೋ ಒಂದ್ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದೆ ಎಗೆ ಕಟ್ಟಾಗಿತ್ತ ಅಂತೇಳಿ. ನೋಡಿ, ಈ ಎಗೆ ನಾವು ಕಟ್ಟಾಯ್ತಂದ್ರೆ ಇದನ್ನ ಬಿಸಾಕಿದ್ರೆ ಇದ್ರಲ್ಲಿ ಎಷ್ಟು ಎಗೆ ಇದೆ ನೋಡಿ, ಇದ್ರಲ್ಲಿ ಇಷ್ಟೊಂದು ಎಗೆ ಇದೆ, ಇದ್ರಲ್ಲಿ ಎಷ್ಟು ಮೊಗ್ಗು ಸಿಗುತ್ತೆ. ಇದು ಒಂದ್ ಎಗೆಯಲ್ಲಿ ಎಷ್ಟು ಮೊಗ್ಗು ಸಿಗುತ್ತೆ. ಇದು ಒಂದ್ ಎಗೆ ಇದ್ರೆ ನಮ್ಗೆ ಎಷ್ಟು ಗಿಡ ಬೇಕಾದ್ರೂ ಮಾಡ್ಕೊಳ್ಬಹುದು. ಅದಕ್ಕೆ ನಾವು ಗಿಡನ ಕಟ್ ಮಾಡುದು, ಆದಷ್ಟು ಆರೈಕೆ ಮಾಡ್ಬೇಕು ಗಿಡನ. ಯಾಕಂದ್ರೆ ಈ ತರ ಮಾಡಿ ಆರೈಕೆ ಮಾಡ್ಬೇಕು. ಒಂದ್ ಪ್ಲಾಸ್ಟಿಕ್ ಕವರ್ ತಗೊಂಡು ಈ ತರ ಪ್ಲಾಸ್ಟಿಕ್ ಆದ್ರೂ ಪರವಾಗಿಲ್ಲ, ಇದ್ರೆ ಇದು ಗಮ್ ಟೇಪ್ ಆದ್ರೂ ಪರವಾಗಿಲ್ಲ. ಇದನ್ನ ಹಿಡ್ಕೊಂಡು ಈ ಗಿಡನ ಹೀಗೆ ಎತ್ತಿ ಈ ತರ ಓಪನ್ ಇದೆ ನೋಡಿ, ಒಣಗ್ಲು ಸ್ಟಾರ್ಟ್ ಆಗಿತ್ತು. ಈಗ ನಾನು 3-4 ದಿನ ಆಯ್ತು ಇದು ಕಟ್ಟಾಗಿ. ನಾನು ಮಳೆ ಜಾಸ್ತಿ ಇರೋಕ್ಕೋಸ್ಕರ ಮೇಲ್ಗಡೆ ಹೆಚ್ಚು ಬರ್ತಾ ಇಲ್ಲ, ಬಂದ್ರೆ ಮೊಗ್ಗು ತಕೊಂಡ್ ಹೋಗ್ತಾ ಇರ್ತೀನಿ. ಈ ತರ ಹಿಡ್ಕೊಂಡು ಇದನ್ನ ಇಲ್ಲಿ ಬಿಗಿಯಾಗಿ ಸುತ್ತಬೇಕು. ಈ ತರ ಬಿಗಿ ಸುತ್ತಬೇಕು. ಈ ತರ ಬಿಗಿ ಸುತ್ತಿ ಆಮೇಲೆ ಇದ್ರ ಒಳಗಡೆಯಿಂದ ಈ ತರ ತರ್ಬೇಕು. ಇದ್ರ ಒಳಗಡೆ ನೀರ್ ಹೋಗ್ಬಾರ್ದು ನೋಡಿ. ಇಲ್ಲಿ ಇಲ್ಲಿ ಇದ್ರ ಒಳಗಡೆ ಇಲ್ಲಿ ಓಪನ್ ಆಗಿತ್ತಲ್ಲ, ಅದ್ರ ಒಳಗಡೆ ನೀರ್ ಹೋಗ್ಬಾರ್ದು. ನೀರ್ ಹೋಗಿದ್ರೆ ಗಿಡಕ್ಕೆ ಮತ್ತೆ ಗಿಡ ಅಲ್ಲೇ ಕೊಳ್ತೋಗಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನ ಈ ತರ ಆರೈಕೆ ಮಾಡ್ಬೇಕು. ಈ ತರ ಆರೈಕೆ ಮಾಡಿದ್ರೆ ಗಿಡ ಒಂಚೂರು ಹಾಳಾಗೋದಿಲ್ಲ ನೋಡಿ, ಒಂಚೂರು ಹಾಳಾಗೋದಿಲ್ಲ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಗಿಡ ಹೇಗಾಗುತ್ತೆ ಅಂತೇಳಿ. ನೋಡಿ, ಈ ತರ ಕಟ್ಟಿಟ್ಟಿದ್ರೆ ಗಿಡಕ್ಕೆ ಏನು ಸಮಸ್ಯೆ ಆಗುದಿಲ್ಲ. ಮತ್ತೆ ಯಾವುದೇ ಗಿಡ ಕಟ್ಟಾಗ್ಲಿ, ಒಂದ್ ಹೇಗೆ ಈಗ ಕಟ್ಟಾಗಿ ಕೆಳಗೆ ಬಿದ್ದಿದ್ರು ಅದನ್ನ ಬಿಸಾಕುದ್ ಬೇಡ. ಯಾಕಂದ್ರೆ ಅದನ್ನ ನಾವು ಕಟ್ ಮಾಡಿ ಅಂದ್ರೆ ಕಟ್ಟಾಗಿ ಬೀಳುತ್ತೆ ಅನ್ನೋ ಹಾಗಿದ್ರೆ ಅದನ್ನ ಜೋಡಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನ ನಾವು ಕಟ್ ಮಾಡಿ ಅದನ್ನ ಕಟ್ ಮಾಡಿ ಬೇರೆ ಒಂದ್ ಪಾಟ್ ಅಲ್ಲಿ ಮಣ್ಣಿದ್ರೆ ಅದಕ್ಕೆ ಅದ್ರಲ್ಲಿ ನಟ್ಟು ಬಿಟ್ಟಿದ್ರೆ ಮತ್ತೆ ನಾವು ಗಿಡನ ತುಂಬಾ ರೆಡಿ ಮಾಡ್ಕೊಳ್ಬಹುದು. ಮತ್ತೆ ಈಗ ರೋಗ ಬಂದಿದ್ದ ಎಲೆ ಎಲ್ಲ ಗಿಡ ಎಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ, ನಡ್ಲಿಕ್ಕೂ ಆಗುದಿಲ್ಲ, ಅದನ್ನ ಬಿಸಾಡ್ಲೇಬೇಕು. ಇಷ್ಟು ಚೆನ್ನಾಗಿರೋ ಗಿಡದ ಎಲೆ ಒಂದು ಎಗೆನು ಬಿಸಾಕ್ಲಿಕ್ಕೆ ಆಗುದಿಲ್ಲ, ಮನ್ಸ್ ಬರುದು ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಗಿಡ. ನಾನು ಮುಂದೆನೂ ಇದೇ ಗೊಬ್ಬರ ತಂದು ಹಾಕ್ತೀನಿ. ನನಗಂತೂ ಗಿಡ ನೋಡಿ ತುಂಬಾ ಖುಷಿ ಆಗ್ತಿತ್ತು, ಅಷ್ಟು ಖುಷಿ ನನಗೆ ಗಿಡ ನೋಡಿದ್ರೆ. ನೋಡಿ ಎಲ್ಲ ಗಿಡ ನೋಡಿ ಒಂದೇ ತರ ಕಲರ್, ಒಂಚೂರು ಕಲರ್ ಮಳೆ ಅಷ್ಟು ಮಳೆ ಒಂದು 15 ದಿನ ಆಗಿತ್ತಲ್ಲ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ, ಒಂದು ಚೂರು ಎಲೆ ಏನು ಕಲರ್ ಚೇಂಜ್ ಆಗಿಲ್ಲ. ಮತ್ತೆ ಕೆಲವೊಂದಂದ್ರೆ ಮತ್ತೆ ಈ ಪಾಟ್ ಅಲ್ಲಿ ನೋಡಿ, ಈ ಪಾಟ್ ಅಲ್ಲಿ ಬೆಳಿಗ್ಗೆ ನಾನು ಮೊಗ್ಗು ತೆಗಿ ಬಂದಾಗ ಒಂದು ಪಾಟ್ ಅಲ್ಲಿ ನೀರ್ ನಿಂತ್ಕೊಂಡಿರುತ್ತೆ. ಇದೇ ಒಂದೇ ಪಾಟ್ ಅಲ್ಲಿ ಫುಲ್ ನೀರ್ ತುಂಬಿಕೊಂಡಿರುತ್ತೆ, ಇದ್ರಲ್ಲಿ ನೀರ್ ಹೋಗುದಿಲ್ಲ. ನೀರ್ ಹೋಗ್ಲಿಲ್ಲ ಅಂದ್ರೆ ನಮ್ಗೀಗ ರೀಪಾಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಇದನ್ನ ಒಂದ್ ವೇಳೆ ಅಡಿಯಿಂದ ಬುಡದಿಂದ ಅದು ನಮ್ದು ನೀರ್ ಹೋಗ್ಲಿಕ್ಕೆ ನಾವು ಇದಿತ್ತಲ್ಲ ತೂತಿದ್ಯಲ್ಲ, ಏನಾದ್ರೂ ಕಡ್ಡಿ ಹಾಕಿ ನೀರ್ ಹೋಗುತ್ತಾ ಇಲ್ವೋ ನೋಡ್ಬೇಕು. ಹಾಗೂ ಹೋಗ್ಲಿಲ್ಲ, ರೀಪಾಟಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಒಂದ್ ಪ್ಲಾಸ್ಟಿಕ್ ಕವರ್ ತಂದು ಇಲ್ಲಿ ಮುಚ್ಚಿಟ್ಟಿದ್ರೆ ಆಯ್ತು. ಫುಲ್ ಮುಚ್ಚಿಡ್ಬೇಕು. ಸಣ್ಣ ಸಣ್ಣ ಚುಚ್ಚು ಸಣ್ಣ ಸಣ್ಣ ತೂತ್ ಮಾಡಿದ್ರೆ ಆಯ್ತು. ಚುಚ್ಚು ನೀರ್ ಬಿದ್ರೆ ಸಾಕು, ಜಾಸ್ತಿ ನೀರ್ ಬೀಳು ಬೇಡ. ಇಲ್ಲಾಂದ್ರೆ ಇಷ್ಟು ಗಿಡ ಇಷ್ಟು ಚೆನ್ನಾಗಿರೋ ಗಿಡನು ನಾವು ಕಳ್ಕೊಳ್ಬೇಕಾಗತ್ತೆ. ಇಷ್ಟು ಚೆನ್ನಾಗಿದೆ ನೋಡಿ ಗಿಡ. ಇದೆಲ್ಲ ಮೊದ್ಲು ಫಸ್ಟೇ ಒಣಗಿದ್ದ, ಆದ್ರೂ ಗಿಡ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅನ್ಕೊಂಡೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ಮುಂಚೆ ಒಣಗಿದ್ದ, ನನ್ಗೆ ತೆಗಿಲಿಲ್ಲ. ಮತ್ತೆ ಇದ್ರಲ್ಲಿ ನೀರ್ ನಿಲ್ತಾ ಇರತ್ತೆ. ಬೆಳಿಗ್ಗೆ ನಾನು ಮೊಗ್ಗು ತೆಗೆಯುವಾಗ ದಿನಾ ನೋಡ್ಕೊಂಡು ಹೋಗ್ತೀನಿ, ತುಂಬಾ ಇಲ್ಲಿ ತನಕ ನೀರ್ ನಿಂತ್ಕೊಂಡೇ ಇರುತ್ತೆ. ಅದಕ್ಕೋಸ್ಕರ ನಾವು ಇದಕ್ಕೆ ನಾನಿನ್ನು ಇಷ್ಟರೊಳಗೆ ಏನು ಮಾಡಿಲ್ಲ. ನಾನು ಇವಾಗ ಸಾಯಂಕಾಲ ಬಂದು ಅದನ್ನ ಸಂಜೆ ಹೊತ್ತಲ್ಲಿ ಅದನ್ನ ಅಡಿಗಡೆ ತೂತ್ ಮಾಡ್ಬೇಕು. ಹೋಗ್ಲಿಲ್ಲ ಅಂದ್ರೆ ನಾನು ಪ್ಲಾಸ್ಟಿಕ್ ಕವರ್ ಮುಚ್ಚಿಡ್ತೀನಿ, ಜಾಸ್ತಿ ನೀರ್ ಬೀಳುದಿಲ್ಲ ಅವಾಗ. ಮತ್ತೆ ನೋಡಿ ಫ್ರೆಂಡ್ಸ್, ಎಲ್ಲ ಕಡೆನೂ ಇವಾಗ ನನ್ಗೆ ದಿನಾ ಮೊಗ್ಗು ಸಿಗುತ್ತೆ. ಎಲ್ಲಾದ್ರೂ ಒಂದೇ ತರ ಮೊಗ್ಗು, ಅಂದ್ರೆ ತುಂಬಾ ಅಂದ್ರೆ ತುಂಬಾ ಸಿಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಸಿಗ್ತಿದೆ ಸಾಕು ನನ್ಗೆ. ನನ್ನ ಗಿಡ ಇಷ್ಟ ಆಗಿದ್ದೆ ದೊಡ್ಡ ಪುಣ್ಯ, ಅದು ದೊಡ್ಡ ಪುಣ್ಯ ಅಂದ್ರೆ ಪುಣ್ಯ. ಯಾಕಂದ್ರೆ ನನ್ ಗಿಡ ನೀವೆಲ್ಲ ನೋಡಿದ್ರೆ ನಿಮ್ಗೆಲ್ಲ ನೀವೆಲ್ಲ ಕಮೆಂಟ್ ಎಲ್ಲ ತಿಳಿಸಿರಿ. ಮತ್ತೆ ಹಾಗೆ ನಂಗೆ ಮತ್ತೆ ಒಬ್ರು ಕಮೆಂಟ್ ಎಲ್ಲ ಹೇಳಿದ್ರು, ನಿಮ್ ಗಿಡಕ್ಕೆ ನಾನು ಎಲೆ ಎಲ್ಲ ಬ್ಲ್ಯಾಕ್ ಆದ್ರೆ ಕಲರ್ ಗ್ರೀನ್ ಡಾರ್ಕ್ ಗ್ರೀನ್ ಆಗಿತ್ತು ಅಂತ ಹೇಳಿದ್ಕೆ ಅವ್ರು ಹೇಳಿದ್ರು ನಿಮ್ ಗಿಡಕ್ಕೆ ಬಿಸಿಲು ಬೀಳುದಿಲ್ಲ ಅಂತ ಹೇಳಿದ್ರು. ಬಿಸಿಲು ಬೀಳುತ್ತೆ, ತುಂಬಾ ಬೀಳುತ್ತೆ. ನನ್ಗೆ ಬೆಳಿಗ್ಗೆ 8 ಗಂಟೆ ಬಿಸಿಲು ಬಿದ್ರೆ ಸಂಜೆ 5:30 ತನಕ ಬಿಸಿಲಿರುತ್ತೆ. ಅಷ್ಟು ಬಿಸಿಲು ಬಿದ್ರೆ ಮೇಲೆ ಇನ್ನು ಎಷ್ಟು ಬಿಸಿಲು ಬೇಕು? ಇಷ್ಟು ಬಿಸಿಲು ಬಿದ್ರೆ ಸಾಕು ಗಿಡಕ್ಕೆ. ತುಂಬಾ ಬಿಸಿಲು ಬೀಳುತ್ತೆ. ಇಲ್ಲಿ ಮೇಲದ ಟ್ಯಾರಿಸ್ ಮೇಲೆ ನಡುಕೋಸ್ಕರ ಬಿಸಿಲು ತುಂಬಾ ಬೀಳುತ್ತೆ ಗಿಡ, ಎಲ್ಲ ಗಿಡಕ್ಕೂ ಒಳ್ಳೆ ಬಿಸಿಲು ಬೀಳುತ್ತೆ.
ಆದ್ರೆ ಬಿಸಿಲಿಂದ ತೊಂದ್ರೆ ಆಗಿದ್ದಲ್ಲ, ಬಿಸಿಲು ಕಮ್ಮಿ ಆಗಿ ನನ್ ಗಿಡ ಮೊಗ್ಗಾಗ್ದಿದ್ದಲ್ಲ. ನನ್ ಗಿಡಕ್ಕೆ ಸ್ವಲ್ಪ ಮಣ್ಣೆಲ್ಲ ಚೇಂಜ್ ಮಾಡ್ಬೇಕು. ಯಾಕಂದ್ರೆ ಮಣ್ಣಿಗೆ ನಾ 3 ವರ್ಷ ಆಗಿದೆ, ಅದೇ ಮಣ್ಣು ಚೇಂಜ್ ಮಾಡ್ಬೇಕು. ವರ್ಷಕ್ಕೊಂದ್ಸಲ ಚೇಂಜ್ ಮಾಡಿದ್ರು ಒಳ್ಳೇದು, ಇಲ್ಲಾಂದ್ರೆ 2 ವರ್ಷಕ್ಕೊಂದ್ಸಲ. ಅದೇನೋ ತುಂಬಾ ಮಣ್ಣು ಬೇಕಂತಲಿಲ್ಲ, ಸ್ವಲ್ಪ ಸ್ವಲ್ಪ ಮಣ್ಣಲ್ವಾ, ಪಾಟಲ್ಲಿ ಎಷ್ಟು ಮಣ್ಣು ಹಿಡಿಯುತ್ತೆ? ಈ 14 ಇಂಚ್ ಪಾಟ್ ಇದು ಎಷ್ಟು ಮಣ್ಣು ಬೇಕಾಗತ್ತೆ? ಸ್ವಲ್ಪ ಸ್ವಲ್ಪ ಮಣ್ಣು ಚೇಂಜ್ ಮಾಡಿದ್ರೆ ಆಯ್ತು. ಅಲ್ಲ ಅಂದ್ರೆ ನಾವು ಅರ್ಧ ಅರ್ಧ ಮಣ್ಣು ತೆಗೆದು ಅರ್ಧ ಹಾಕಿದ್ರು ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಗಿಡ ನೋಡಿ ಒಂದ್ಸಲ ಎಲ್ಲ ಎಷ್ಟು ಚಂದ ಬಂದಿದೆ ನೋಡಿ. ಒಂದು ಗಿಡದಲ್ಲಿ ನೀವು ಒಂದು ಡ್ಯಾಮೇಜ್ ತೋರಿಸ್ಬೇಕು ಇವಾಗ. ಒಂದೇ ಒಂದು ಡ್ಯಾಮೇಜ್ ಅನ್ನೋದಿಲ್ಲ ಗಿಡ. ಒಂದೇ ಒಂದೇ ಗಾಳಿಗೆ ಒಂದು ಗಿಡ ಕಟ್ಟಾಗಿತ್ತು. ಅದನ್ನ ನಾನು ನಿಮ್ಗೆ ಹೇಗ್ ಮಾಡ್ಬೇಕಂತ ಹೇಳಿದ್ದೆ. ಅದನ್ನ ಆ ತರ ನಾವು ಆರೈಕೆ ಮಾಡಿದ್ರೆ ನಮ್ ಗಿಡ ನಾವು ಎಷ್ಟು ಬೇಕಾದ್ರೂ ಉಳ್ಸ್ಕೊಳ್ಬಹುದು. ನಾನಂತೂ ಈ ವರ್ಷ ಅಂತೂ ನನ್ ಗಿಡ ಎಲ್ಲ ಹಾಳಾಗಿ ನನ್ಗೆ ಎಷ್ಟ್ ಬೇಗ ನನ್ ಗಿಡ ಸರಿ ಹೋಗುತ್ತೋ, ಎಷ್ಟು ಬೇಗ ಮೊಗ್ಗಾಗಿದ್ರು ಪರವಾಗಿಲ್ಲ, ನಂಗೆ ಗಿಡ ಚೆನ್ನಾಗಿರ್ಬೇಕು. ನಂಗೆ ಗಿಡ ಚೆನ್ನಾಗಿತ್ತಲ್ಲ ಅದೇ ಖುಷಿ ನನ್ಗೆ. ಮೊಗ್ಗಂತೂ ಇಲ್ಲ ಬಿಡಿ, ಸ್ವಲ್ಪ ಸ್ವಲ್ಪ ಮೊಗ್ಗು ಸಿಗ್ತಾ ಇತ್ತು ನೋಡಿ. ಇದು ಹಾಗೆ ಕಲರ್ ಫುಲ್ ಚೇಂಜ್ ಇತ್ತು. ಇದು ಅಷ್ಟ್ ಚೆನ್ನಾಗಿ ಬರುದಿಲ್ಲ ಅನ್ಸುತ್ತೆ, ಯಾಕಂದ್ರೆ ಇದು ಒಂದ್ಸಲ ಎಲೆ ಎಲ್ಲ ಹೋಗಿ ತುಂಬಾ ವೈಟ್ ಪ್ಲೇಸ್ ಇತ್ತು ಇದ್ರಲ್ಲಿ, ಫುಲ್ ವೈಟ್ ಪ್ಲೇಸ್. ಔಷಧಿ ಸ್ಪ್ರೇ ಮಾಡ್ಲೇ ಇಲ್ಲ. ಆಮೇಲೆ ಔಷಧಿ ತಂದಿದ್ ಹಾಗೆ ಇದೆ, ನಾನು ಸ್ಪ್ರೇ ಮಾಡ್ಲೇ ಇಲ್ಲ. ಎಲೆನೆಲ್ಲ ಉರ್ಬಿ ತೆಗ್ದೆ, ಅದ್ಮೇಲೆ ಚಿಗುರು ಬಂತು. ಇದು ಹಾಗೆ, ಇದು ಎಲೆ ಉರ್ಬಿ ತೆಗ್ದಿದೆ. ಇದು ಮಣ್ಣು ಸ್ವಲ್ಪ ಕೆಂಪು ಮಣ್ಣಲ್ಲ, ಇದು ಮಣ್ಣು ಚೇಂಜ್ ಇತ್ತು. ನಮ್ ತೋಟದಿಂದ ಮಣ್ಣು ತಂದು ಹಾಕಿದ ಆ ಮಣ್ಣಲ್ಲಿ ಗಿಡ ಚೆನ್ನಾಗಿ ಬರುವುದಿಲ್ಲ. ಮತ್ತೆ ಇದು ಒಂದ್ ಗಿಡ ನೋಡಿ, ನಾನು ಗಿಡ ಹೋಗುತ್ತೆ ಬದುಕುದಿಲ್ಲ ಅಂತ ಉಳಿಯುವುದಿಲ್ಲ ಅಂತ ಹೇಳಿದ್ನಲ್ಲ, ಹೋಗಿದೆ ನೋಡಿ, ಇಡೀ ಗಿಡ ಹೋಗಿದೆ ನೋಡಿ, ಏನು ಇಲ್ಲ, ಎಲ್ಲ ಹೋಗಿದೆ. ಇದನ್ನ ಮಳೆಗಾಲ ಮುಗ್ದ್ಮೇಲೆ ಇದನ್ನ ಮಣ್ಣು ತೆಗೆದು ಹೊಸ ಗಿಡ ನಡ್ಬೇಕು. ಇದು ಒಂದೇ, ನಾನು ಅಷ್ಟು ಗಿಡದೊಳಗೆ ಒಂದು ಗಿಡ ಹೋಗಿತ್ತು. ಮತ್ತೆ ಎಲ್ಲ 4-5 ಗಿಡ ನಾನು ಬೇರೆಯವ್ರು ಕೇಳಿದ್ದೆ, ಅವ್ರಿಗೆ ಕೊಟ್ಟಿದ್ದೆ, ಅವ್ರಿಗೆ ಬೇಕಂತ ಹೇಳಿದ್ರು ಕೊಟ್ಟೆ. ಯಾಕಂದ್ರೆ ನಾವು ಎಷ್ಟು ಗಿಡ ಬೇಕಾದ್ರೂ ಮಾಡ್ಕೊಬೋದು, ನಮ್ ಗಿಡ ಚೆನ್ನಾಗಿದ್ರೆ ನಾವು ಎಷ್ಟು ಗಿಡ ಬೇಕಾದ್ರೂ ಮಾಡ್ಕೋಬಹುದು. ವರ್ಷದಲ್ಲಿ ಎಷ್ಟು ಗಿಡ ಬೇಕಾದ್ರೆ ಮಾಡ್ಕೊಳ್ಬಹುದು. ನೋಡಿ ಎಲ್ಲ ಗಿಡನೂ ಹಾಗೆ ನೋಡಿ ಫ್ರೆಂಡ್ಸ್. ಇದು ಮೊನ್ನೆ ಬಿದ್ದಿದ್ ಪಾಟ್ ನೋಡಿ, ಇದು ಮೊನ್ನೆ ಕೆಳಗೆ ಬಿದ್ದಿತ್ತಲ್ಲ, ಮಣ್ಣೆಲ್ಲ ಹೋಗಿದ್ರೆ ಅದ್ರ ಅವಸ್ಥೆ ಏನಾಗ್ತಿತ್ತು. ಇವಾಗ ನೋಡಿ ಹೇಗಿದೆ ನೋಡಿ ಗಿಡ. ಎಲ್ಲ ಗಿಡನೂ ನೋಡಿ ಫ್ರೆಂಡ್ಸ್, ಎಲ್ಲ ಗಿಡನೂ ತುಂಬಾ ಚೆನ್ನಾಗಿ ಇದೆ. ಮತ್ತೆ ಯಾವ್ದು ನನ್ ಟ್ಯಾರಿಸ್ ಮೇಲೆ ಇವಾಗ ಎಲ್ಲೂ ನೀರಿಲ್ಲ ನೋಡಿ. ನೀರು ಇವಾಗ ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ. ಮಳೆ ಕಮ್ಮಿ ಇರೋಕ್ಕೋಸ್ಕರ ವಿಡಿಯೋ ಮಾಡೋಕ್ಕೂ ನಮ್ಗೆ ತುಂಬಾ ಖುಷಿ ಆಗ್ತಾ ಇತ್ತು. ಮತ್ತೆ ಜಾರುತ್ತಂತೆ ಭಯನೂ ಇಲ್ಲ, ಆರಾಮವಾಗಿ ವಿಡಿಯೋ ಮಾಡ್ಬೋದು. ಇಲ್ಲಾಂದ್ರೆ ಆ ಕಡೆ ಹೋಗಕ್ಕೂ ಭಯ, ಈ ಕಡೆ ಹೋಗಕ್ಕೂ ಭಯ. ಬೆಳಿಗ್ಗೆ ಮೊಗ್ಗು ತೆಗಿಲಿಕ್ಕೆ ಬರುವಾಗ್ಲೂ ತುಂಬಾ ಮಳೆ, ರೈನ್ ಕೋಟ್ ಹಾಕೊಂಡೇ ತೆಗ್ದಿದ್ ಬೆಳಿಗ್ಗೆ. ಆದ್ರೂ ನೋಡಿ ಬೇಗ ಬೇಗ ತೆಗ್ದು ಎರಡು ಮೊಗ್ಗು ಉಜ್ಜಿದೆ ನೋಡಿ.
ನಾನು ಈ ಲೈನಲ್ಲಿ ಇರೋದೆಲ್ಲ ಕೆಲವರಿಗೆ ಅಂದ್ರೆ ಕೊಟ್ಟಿದ್ದೆ, ನಮ್ಮ ಯಜಮಾನ್ರ ಫ್ರೆಂಡಿಗೆ ಕೊಟ್ಟೆ ಅಂತ ಹೇಳಿದ್ನಲ್ಲ, ಕೊಟ್ಟಿದ್ದೆ. ಇದೊಂದು ಗಿಡ, ಇದು ಒಂದು ಗಿಡ ಸತ್ತು ಹೋಗಿತ್ತು. ಅದು ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಸತ್ತು ಹೋಗಿತ್ತು. ಚೆನ್ನಾಗಿತ್ತು ಆ ಗಿಡ, ಸತ್ತು ಹೋಗಿತ್ತು, ಮತ್ತೆ ತೆಗಿಲಿಲ್ಲ, ಅಲ್ಲೇ ಇದೆ. ಅಂದ್ರೆ ಈ ವರ್ಷದ ಕೆಲಸ ಅದಾಯ್ತಲ್ಲ, ಇನ್ನು ನಮ್ಗೆ ಇನ್ನು ಒಂದು 15-20 ದಿನ ಮೊಗ್ಗು ತೆಗಿಬೋದು ನೋಡಿ. ಎಲ್ಲದ್ರಲ್ಲೂ ಮೊಗ್ಗಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಮೊನ್ನೆ ಗಾಳಿಗೆ ಒಂದು ತೆಂಗಿನ ಗರಿ ದೊಡ್ಡದಾಗಿ ಬಂದು ಇಲ್ಲಿ ಬಿದ್ದಿತ್ತು. ಗಿಡಕ್ಕೆ ಏನು ತೊಂದರೆ ಆಗಿಲ್ಲ, ಇಲ್ಲೇ ಬಿದ್ದಿತ್ತು, ಗಿಡಕ್ಕೆ ಏನು ತೊಂದರೆ ಆಗ್ಲಿಲ್ಲ. ಗಿಡ ಎಲ್ಲ ಚೆನ್ನಾಗಿದೆ, ಗಿಡಕ್ಕೆ ಯಾವ ಪೆಟ್ಟು ಆಗ್ಲಿಲ್ಲ. ಮತ್ತೆ ಗಿಡ ಇದು ನಾವು ಮೊಗ್ಗು ತೆಗಿತೀವಲ್ಲ ಬೆಳಿಗ್ಗೆ, ಮೊಗ್ಗು ತೆಗೆದು ಕೂಡ್ಲೆ ಇವಾಗ ನಾವು ಗಿಡನ ಮೊಗ್ಗು ತೆಗೆದು ಇಲ್ಲಿ ಕಟ್ ಮಾಡಬಾರ್ದು. ಇವಾಗ ಈ ಮಳೆ ಟೈಮಲ್ಲಿ ನಾವು ಆ ಗಿಡನ ನಾವೀಗ ಮೊಗ್ಗು ತೆಗೆದ ಕೂಡ್ಲೆ ಇಲ್ಲಿ ತೆಗಿತೀವಿ, ಒಂದ್ ಎಲೆ ಬಿಟ್ಟು ಇಲ್ಲಿ ಕಟ್ ಮಾಡ್ತೀವಲ್ಲ, ಬೇಡ ಕಟ್ ಮಾಡುದು. ಇದನ್ನ ಇಲ್ಲಿಗೆ ತೆಗೆದ್ರೆ ಸಾಕು, ಇಷ್ಟೇ ಚೂಟಿದ್ರೆ ಸಾಕು. ಯಾಕಂದ್ರೆ ಅದ್ ಇವಾಗ ಮಳೆ ಬಂದ್ರೆ ಕೊಳ್ತು ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ತೆಗಿಬಾರ್ದು, ನಾವು ಹಾಗೆ ಬಿಡ್ಬೇಕು. ಹಾಗೆ ಬಿಟ್ಟಿದ್ರು ಅದು ಉದ್ರು ಹೋಗಿದ್ರು ಪರವಾಗಿಲ್ಲ ಅಂತೂ ನಾವು ಗಿಡನ ಜಾಸ್ತಿ ಉದ್ದಕ್ಕೆ ಕಟ್ ಮಾಡ್ಬಾರ್ದು, ಗಿಡನ ಕಟ್ ಮಾಡ್ಲೇಬಾರ್ದು. ಇವಾಗ ಕಟ್ ಆಗಿದ್ ಗಿಡನೇ ನಾವು ಅದನ್ನ ಚೆನ್ನಾಗಿ ಆರೈಕೆ ಮಾಡಿ ಆದಷ್ಟು ಅದನ್ನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡ್ಬೇಕು. ಮತ್ತೆ ನನ್ ಪ್ರತಿ ಒಂದ್ ಗಿಡದಲ್ಲೂ ಚೆನ್ನಾಗಿ ಚಿಗುರಿ ಮೊಗ್ಗು ಬರ್ತಾ ಇತ್ತು. ನನಗೆ ಮೊಗ್ಗು, ನಾ ಹೇಳಿದ್ನಲ್ಲ, ನನಗೆ ಮೊಗ್ಗು ಬಾರದೆ ಇದ್ರು ಬೇಜಾರಿಲ್ಲ, ಮುಂದಿನ ವರ್ಷ ನನಗೆ ಮೊಗ್ಗು ಸಿಗುತ್ತೆ ಅಂತ ಗ್ಯಾರಂಟಿ ಇದೆ ನನ್ಗೆ. ನನಗೆ ಗಿಡ ಇಷ್ಟ ಆಗಿತ್ತಲ್ಲ, ಅದೇ ನನಗೆ ತುಂಬಾ ಖುಷಿ ಇವಾಗ. ಎಲ್ಲ ನೋಡಿ, ಎಲ್ಲ ಗಿಡನೂ ಹಾಗೆ ನೋಡಿ ಫ್ರೆಂಡ್ಸ್, ಒಂದೇ ಒಂದ್ ಗಿಡದಲ್ಲೂ ಡ್ಯಾಮೇಜ್ ಇಲ್ಲ ನೋಡಿ, ಯಾವ ಗಿಡನೂ. ಮತ್ತೆ ಹುಳದ ಸಮಸ್ಯೆನೂ ಇಲ್ಲ ನನಗೆ. ಹುಳ ಎಲ್ಲ ಗಿಡದಲ್ಲೂ ಹುಳ ತುಂಬಾ, ಪ್ರತಿ ವರ್ಷ ನನ್ನ ಗಿಡದಲ್ಲಿ ಹುಳ ಇರ್ತಿತ್ತು. ಈ ವರ್ಷ ಹುಳ ಸಮೇತ ಇಲ್ಲ, ಹುಳನೂ ಇಲ್ಲ, ಒಂದೇ ಒಂದು ಹುಳ ಬಂದಿಲ್ಲ. ನೋಡಿ ಎಲ್ಲ ಗಿಡನೂ ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಗಿಡ ಚಿಕ್ಕ ಗಿಡ ಇದು, ಚೆನ್ನಾಗಿ ಬರುದಿಲ್ಲ ಅಂತ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚಿಕ್ಕ ಪಾಟ್, ದೊಡ್ಡ ಪಾಟು ಅಲ್ಲ ಇದು, ಚಿಕ್ಕ ಪಾಟ್ ನೋಡಿ, ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಇದೇನು 12 ಇಂಚ್ ಪಾಟ್ ಇರ್ಬೋದು ಅಷ್ಟೇ. ಅದು ನೋಡಿ ದೊಡ್ಡ ತರ ಇದೆ. ನಾನು ಪಾಟ್ ನೋಡಿದ್ರೆ, ಗ್ರೋ ಬ್ಯಾಗ್ ನೋಡಿದ್ರೆ ನನಗೆ ಒಂದೆರಡಾದ್ರೂ ತರ್ಲೇಬೇಕು. ತಂದ್ ಅಲ್ಲಿ ಹೋಗಿದ್ರೆ, ನಾನು ಎಲ್ಲಾದ್ರೂ ಹೋದಲ್ಲೋ ಜಾತ್ರೆ ಅಲ್ಲಿ ಇಲ್ಲೆಲ್ಲ ಹೋಗಿದ್ರೆ ನನಗೆ ಪಾಟ್ ಎಲ್ಲ ನಮ್ಮ ಮಲ್ಲಿಗೆ ಗಿಡಕ್ಕೆ ಏನ್ ಬೇಕಾಗತ್ ನೋಡಿ, ಅದನ್ನ ನೋಡಿದ್ರೆ ನಂಗೆ ಒಂದಾದ್ರೂ ತಕೊಂಡ್ ಬರ್ಲೇಬೇಕು ನಂಗೆ. ಚಿಕ್ಕದಾದ್ರೂ ಪರವಾಗಿಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕ ಪಾಟ್ ತಕ ಬಂದಿದ್ದು ಒಂದದ್ ಮುಂಚೆ. ನಾನು ಬೆಳಿಗ್ಗೆ ಮೊಗ್ಗು ತೆಗೆಯುವಾಗ ಸ್ವಲ್ಪ ಎಲ್ಲ ಉಳಿದಿದೆ ನೋಡಿ, ಇಷ್ಟು ಮೊಗ್ಗು ಸಿಕ್ಕಿದೆ ಇವಾಗ. ಇವಾಗ ಸಂಜೆ ಹೊತ್ತಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು. ಸಂಜೆ ಹೊತ್ತಂದ್ರೆ ಒಂದ್ 4 ಗಂಟೆ ಆಗ್ತಾ ಬಂತು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.